ಕನ್ನಡ ತಾಯಿಗೆ ನೀ ಕೈಯ ಮುಗಿ.
ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ದೆವ್ವದ ಕಥೆಯೊಂದಿಗೆ ಎಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Hope all of you are fine and good. ಕಥೆನ ಪೂರ್ತಿಯಾಗಿ ಕೇಳಿ, ಆಮೇಲೆ ನಿಮ್ಮ ಅನಿಸಿಕೆ ತಿಳಿಸಿ. ಇಷ್ಟ ಆದರೆ ಕತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಈಗ ಕತೆ ಕೇಳಿ. ಈ ಒಂದು ಕತೆ ಆ್ಯಕ್ಚುಲಿ ಆಗಿರೋದು ಬಂದ್ಬಿಟ್ಟು ಮಂಗಳೂರಲ್ಲಿ. ಸೊ ಮಂಗಳೂರಲ್ಲಿ ಆಗಿರುವಂತಹ ಒಂದು ಕಥೆನ ನನಗೆ ತಿಳಿಸ್ಕೊಟ್ಟಿರುವಂತಹ ಒಂದು ಹೆಸರು ಬಂದ್ಬಿಟ್ಟು ಸುಶೀಲಾ ಅಂತ ಹೇಳಿ. ಸೊ ಇವರು ಕೂಡ ಮೂಲತಃ ಮಂಗಳೂರಿನವರೇ. ಸೊ ಇವರ ಮನೆಯಲ್ಲಿ ಆದಂತಹ, ಅಂದರೆ ಇವ್ರ ಮನೆ ಅಂತ ಅಲ್ಲ, ಸೊ ಇವರ ಮನೆ ಹತ್ರನೇ ಆಗಿರುವಂತಹ ಸ್ವಲ್ಪ ಘಟನೆಗಳನ್ನ ಅವ್ರು ನಮಗೆ ತಿಳಿಸಿರುವಂಥದ್ದು. ಸೊ ಅವ್ರು ನಮಗೆ ಯಾವ ಥರ ತಿಳಿಸ್ಕೊಟ್ಟಿದ್ದಾರೋ ನಾನು ಕೂಡ ನಿಮಗೆ ಅದೇ ರೀತಿ ತಿಳಿಸ್ತಾ ಹೋಗ್ತೀನಿ. ನೀವು ಕೂಡ ಪೂರ್ತಿಯಾಗಿ ಕೇಳಿ ಕಥೆನ. ಸೊ ಅದಾದಮೇಲೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡ್ಬೋದು. ಸೊ ಇವರು ಮೂಲತಃ ಮಂಗಳೂರಿನವರಾಗಿರೋದ್ರಿಂದ ಇವ್ರ ಹೆಸರು ಬಂದ್ಬಿಟ್ಟು ಸುಶೀಲಾ ಅಂತ ಹೇಳ್ದಂಗೆ ಇವರು ಮೂಲತಃ ಮಂಗಳೂರಿನ ಸಿಂಗೇನಹಳ್ಳಿಯಲ್ಲಿ ವಾಸವಾಗಿರುವಂಥದ್ದು. ಅಂದರೆ ಇವರಿರುವಂತಹ ಊರು ಬಂದ್ಬಿಟ್ಟು ಮಂಗಳೂರಿನ ಆಸ್ಪಾಸಲ್ಲಿ ಬರೋದ್ರಿಂದ ಸ್ವಲ್ಪ ಮಂಗಳೂರಿಗೆ ಸೇರ್ಕೊಳ್ಳುವಂಥದ್ದು, ಆದ ಕಾರಣ ಮಂಗಳೂರಿನವರು ಅಂತ ಹೇಳಿರುವಂಥದ್ದು. ಸೊ ಇವರು ಇರುವಂತಹ ಜಾಗ ಅಂದರೆ ಆ ಒಂದು ಊರು ಏನಿದೆಯಲ್ಲ, ಅದು ಒಂದು ಸ್ವಲ್ಪ ದಕ್ಷಿಣ ಕನ್ನಡಕ್ಕೂ ಸೇರಿಕೊಳ್ಳುತ್ತೆ, ಮಂಗಳೂರು ಕೂಡ ಸೇರಿಕೊಳ್ಳುತ್ತೆ. ಜಾಸ್ತಿ ಮಂಗಳೂರಿಗೆ ಸೇರುವಂಥದ್ದು, because ಮಂಗಳೂರಿಗೆ ಸ್ವಲ್ಪ ಹತ್ರ ಅಂತಲೇ ಹೇಳ್ಬೋದು. ಆ ಒಂದು ಊರು ಏನಿದೆಯಲ್ಲ, ತುಂಬಾ ಒಂದು ಸ್ವಲ್ಪ ಒಂದು 2-3 ಬೀದಿ ಇರ್ಬೋದೇನೋ ಅಷ್ಟೇ. ಆ ಒಂದು 2-3 ಬೀದಿಗಳಲ್ಲೇ ಸರಿಸುಮಾರು ಒಂದು 10-15 ಮನೆಗಳಿರ್ಬೋದೇನೋ ಅಷ್ಟೇ. ಅಷ್ಟೇ ಜನಪ್ರದೇಶ ಇರುವಂತಹ ಒಂದು ಊರು. ಈ ಒಂದು ಊರಲ್ಲಿ ಆದೇ ಒಂದು ಇರುವಂಥದ್ದು ಕೆಲವಂತಹ ಒಂದು ಘಟನೆಗಳನ್ನ ನೋಡಿದ್ರೆ ಅಂತಂದರೆ ತುಂಬಾ ವಿಚಿತ್ರ ಅನಿಸುತ್ತೆ. ಕೆಲವೊಂದು ಮನೆಗಳಷ್ಟೇ ಇರುವಂಥದ್ದು, ಅಲ್ಲಿ ಕೂಡ ಇಂಥ ಘಟನೆಗಳು ನಡೆಯುತ್ತಾ ಅಂತ ಹೇಳಿ ತುಂಬಾ ಆಶ್ಚರ್ಯ ಆಗೋದಂತೂ ಸತ್ಯ. ಬಟ್ ಅವರು ಕಥೆನ ತಿಳಿಸ್ಕೊಂಡ್ರೆ ಘಟನೆಗಳನ್ನ ಹೇಳಿದ್ದಾರೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಷ್ಟೇ. ಇವರು ಮೂಲತಃ ಇರುವಂಥದ್ದು ಬಂದ್ಬಿಟ್ಟೆ ಮೊದಲನೇ ಬೀದಿಯಲ್ಲಿ, ಎರಡನೇ ಬೀದಿಯಲ್ಲಿ ಸ್ವಲ್ಪ ಜನ ಇದ್ದಾರೆ. ಬಟ್ ಮೂರನೇ ಬೀದಿಯಲ್ಲಿ ಇರುವಂಥ ಮನೆಗಳು ಬಂದ್ಬಿಟ್ಟು ಬರೀ 4 ಮನೆ ಇರುವಂಥದ್ದು. ಸೊ ಆ 4 ಮನೆಗಳಲ್ಲಿ ವಾಸವಾಗಿರೋರು ಬಂದ್ಬಿಟ್ಟು 2 ಮನೆಯವ್ರು ಮಾತ್ರ. ಮತ್ತೆರಡು ಮನೆ, ಒಂದು ಮನೆ ಖಾಲಿ ಬಿದ್ದಿದೆ, ಮತ್ತೊಂದು ಮನೆ ಪಾಳು ಬಿದ್ದಿರುವಂತಹ ಒಂದು ಮನೆ. ಹೌದು, ಒಂದು ಮನೆ ಖಾಲಿ ಇದೆ, ಒಂದು ಮನೆ ಪಾಳು ಬಿದ್ದಿದೆ, ಇನ್ನೆರಡು ಮನೇಲಿ ಕೂಡ ವಾಸವಾಗಿರುವಂಥದ್ದು. ಅಂದರೆ ಇವ್ರಿಗೆ ಬೆಳಕಿರುವಂತಹ ಸಮಯದಲ್ಲಿ ಅಲ್ಲಿ ಏನೂ ಕೂಡ ಭಯ ಅನಿಸೋದಿಲ್ಲ. ಯಾಕೆ ಅಂತ ಅಂದರೆ ಬೆಳಕಿರುತ್ತಲ್ಲ, ಆದ ಕಾರಣ ಆ ಒಂದು ಪಾಳು ಬಿದ್ದಿರೋ ಮನೆ ಆಗಲಿ ಅಥವಾ ಖಾಲಿ ಬಿದ್ದಿರೋ ಮನೆ ಆಗಲಿ ಏನೂ ಕೂಡ ಅನಿಸೋದಿಲ್ಲ. ಸೊ ರಾತ್ರಿ ಆಗ್ತಿದ್ದಂಗೆ ಆ ಒಂದು ಪಾಳು ಬಿದ್ದಿರೋ ಮನೆಯಿಂದ ತುಂಬಾ ಶಬ್ದಗಳು ಅವರಿಗೆ ಕೇಳಿ ಬರುವಂಥದ್ದು. ಅಂದರೆ ಬರೀ ಕೊನೆ ಬೀದಿಯವ್ರಿಗಂತ ಅಲ್ಲ, ಎರಡನೇ ಬೀದಿಯವರು ಕೂಡ ಆ ಒಂದು ಶಬ್ದಗಳು ಕೇಳಿಸ್ಬರುತ್ತೆ, ಯಾರೋ ಜೋರಾಗಿ ಹೇಳ್ತಿರೋ ಥರ.
ಏನೇನೋ ಕಿರುಚ್ತಿರೋ ಥರ ಎಲ್ಲ ಸೌಂಡ್ ಬರುತ್ತೆ. ಸೊ ಇದನ್ನೆಲ್ಲ ಗಮನಿಸಿದಂತಹ ಅವರು ಕೊನೆ ಬೀದಿಯಲ್ಲಿ ಇರುವಂಥವ್ರು, ಇದೇನು ಗುರು ಪಾಳು ಬಿದ್ದಿರೋ ಮನೆಯಲ್ಲಿ ಈ ಥರ ಎಲ್ಲ ಸೌಂಡ್ ಬರ್ತಿದೆಯಲ್ಲ, ಇಲ್ಲಿ ಯಾರು ಕಡೆಯವರು ಅಂದರೆ ಆ ಒಂದು ಪಾಳು ಬಿದ್ದಿರೋ ಮನೆ ಕಡೆಯವ್ರು ಯಾರಾದರೂ ಬಂದು ಪೂಜೆನೋ ಏನಾದರೂ ಮಾಡಿಸ್ಬಿಟ್ಟು ಹೋಗ್ಬೇಕಲ್ವ ಅಂತ ಹೇಳಿ ಅವರು ಕೂಡ ಮಾತಾಡಿಕೊಂಡು, ಅಂದರೆ ಅವ್ರಿಗೆ ಅಡ್ಜಸ್ಟ್ ಆಗೋಗಿರುತ್ತೆ. ಬಟ್ ಆ ಒಂದು ಮನೆಯಲ್ಲಿ ಏನು ಶಬ್ದಗಳು ಬರ್ತಿತ್ತಲ್ಲ, ಸೊ ಅದರಿಂದ ಇವ್ರಿಗೆ ಯಾವುದೇ ಥರ ತೊಂದರೆ ಆಗಿರಲಿಕ್ಕಿಲ್ಲ. ಅಂದರೆ ಇದುವರೆಗೂ ಯಾವುದೇ ತರಹದ ತೊಂದರೆ ಅಂತೂ ಕೊಟ್ಟಿಲ್ಲ. ಸೊ ಆದ್ದರಿಂದ ಎಲ್ಲ ಕೂಡ ಹೊಂದ್ಕೊಂಡು ಅದೇ ಊರಿನಲ್ಲಿ ವಾಸವಾಗಿರುವಂಥದ್ದು. ಸೊ ಇವರು ಹೀಗೆ ಒಂದಿನ ಎಲ್ಲರೂ ಕೂಡ ಒಟ್ಟಿಗೆ, ಅಂದರೆ ಮೊದಲನೇ ಬೀದಿ, ಎರಡನೇ ಬೀದಿ, ಮೂರನೇ ಬೀದಿ ಎಲ್ಲರೂ ಒಟ್ಟಿಗೆ ಕೂಡಿ ಆ ಒಂದು ಪಾಳು ಬಿದ್ದಿರೋ ಮನೆಯಲ್ಲಿ ಏನಿದೆ ಅಂತ ಹೇಳಿ ತುಂಬಾ ಯೋಚನೆ ಮಾಡ್ತಾ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರೋ ಅಂಥದ್ದು ಅಲ್ಲಿ ಸರಿ ಇಲ್ಲ, ತುಂಬ ಕೆಟ್ಟ ಕೆಟ್ಟ ಶಕ್ತಿಗಳು ಇರುವಂಥದ್ದು. ಸೊ ಅಲ್ಲಿ ಹೋಗೋದು ಕೂಡ ಅಷ್ಟೊಂದು ಸೂಕ್ತ ಅಲ್ಲ ಅಂತ ಹೇಳಿ ಆ ಒಂದು ಮನೆ ಮತ್ತು ಅಲ್ಲಿ ಪಕ್ಕದಲ್ಲೇ ಖಾಲಿ ಇರುವಂತಹ ಮನೆ ಇದೆಯಲ್ಲ, ಸೊ ಎರಡೂ ಮನೆಯಲ್ಲೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸಂಚಲನ ಆಗ್ತಾನೆ ಇರುತ್ತೆ. ಸೊ ಈ ಎರಡೂ ಮನೆಗೂ ಕೂಡ ನಾವು ಏನಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ಹೀಗೆ ಇರುವಂತಹ ಒಂದು ಸ್ವಾಮಿಗಳನ್ನ ಕರ್ಕೊಂಬಂದು ಆ ಎರಡೂ ಮನೆಗಳಿಗೂ ಕೂಡ ದಿಗ್ಬಂಧನ ಹಾಕ್ಸೋವಂಥದ್ದು. ಸೊ ಹಾಕ್ಸಾದ್ಮೇಲೆ ಒಂದು ಸ್ವಲ್ಪ ದಿನ ಅವ್ರಿಗೇನು ಕೂಡ ಶಬ್ದ ಕೇಳೋದಾಗಲಿ, ಆರ್ತನೋದಾಗಲಿ, ಏನೋ ಓಡಾಡ್ದಂಗಾಗಲಿ ಏನೂ ಕೂಡ ಅನಿಸೋದಿಲ್ಲ. ಎಲ್ಲ ಕೂಡ ಓಕೆ, ಎಲ್ಲ ಸರಿ ಹೋಯ್ತು, ಈಗ ನಾರ್ಮಲ್ ಅಂತ ಹೇಳಿ ಎಲ್ಲರೂ ಕೂಡ ಸುಮ್ಮನೆ ಆಗ್ತಾರೆ. ಸೊ ಇದಾದಮೇಲೆ ಅದೇ ಒಂದು ಊರಿನಲ್ಲಿ ಯಾರೋ ಗೊತ್ತಿಲ್ಲದೇ ಆ ಒಂದು ಬಂಧನ ಇರುತ್ತಲ್ಲ, ಸೊ ಅದನ್ನ ಎಲ್ಲನೂ ಕೂಡ ಒಂಥರ ಏನಂತೀರ, ಕುಡ್ದಿರೋ ಜ್ಞಾನದಲ್ಲಿ ಎಲ್ಲನೂ ಕೂಡ ಕಟ್ ಮಾಡಿಬಿಡಿ ಎಲ್ಲ ಕಿತ್ತಾಕ್ತಾರೆ. ಸೊ ಕುಡ್ದಿರೋದ್ರಿಂದ ಎಲ್ಲ ಕಿತ್ತಾಕಿ ಕೊನೆಯಲ್ಲಿ ಆ ಒಂದು ಖಾಲಿ ಮನೆ ಇದೆಯಲ್ಲ, ಸೊ ಆ ಒಂದು ಖಾಲಿ ಮನೆ ಜಗಲಿ ಮೇಲೆ ಹೋಗಿ ಮಲಗಿರ್ತಾರೆ. ಸೊ ಬೆಳಗ್ಗೆ ಆಗುತ್ತೆ, ಎಲ್ಲರೂ ಕೂಡ ಎದ್ದೇಳ್ತಾರೆ. ಬಂದು ನೋಡಿದಾಗ ಆ ಒಂದು ಕುಡಿದು ಬಿದ್ದಿರುವಂತಹ ವ್ಯಕ್ತಿ ಏನಿದಾನಲ್ಲ, ಅವನು ಆ ಊರಿನವನೇ ಅಲ್ಲ. ಅಂದರೆ ಈ ಒಂದು ಊರಿದೆಯಲ್ಲ ಚಿಕ್ಕ ಊರು, ಮೂರು ಬೀದಿ, ಆ ಮೂರು ಬೀದಿ ನಾವು ಆ ಒಂದು ವ್ಯಕ್ತಿ ಸೇರಿರೋನೇ ಅಲ್ಲ. ಇವನು ಎಲ್ಲಿಂದ ಬಂದ, ಬಂದು ಈ ಥರ ಎಲ್ಲ ಮಾಡಿದಾನಲ್ಲ, ನಾವು ಹೇಗೋ ಮಾಡಲ್ಲ ಅವ್ನು ಸರಿ ಮಾಡಿಸಿದ್ವಿ, ಇವ್ನು ನೋಡಿದ್ರೆ ಬಂದು ಮತ್ತೆ ಎಲ್ಲ ಕಿತ್ತಾಕಿದಾನಲ್ಲ ಅಂತ ಹೇಳಿ ಅವನಿಗೆ ಊರವರೆಲ್ಲ ಸೇರಿಕೊಂಡು ಬೈತಾರೆ, ಹೊಡಿತಾರೆ. ಆಮೇಲೆ ಅವನ್ನ ಊರಿಂದ ಆಚೆ ಕಡೆ ತಳ್ತಾರೆ. ಇದಾದಮೇಲೆ ಬಿಡು, ಏನೋ ಬರ್ತಿಲ್ವಲ್ಲ ಅವ್ನು, ಯಾಕಾದರೂ ಈ ಥರ ಮಾಡ್ದಂತ ಹೇಳಿ ಸುಮ್ಮನೆ ಆಗ್ತಾರೆ. ಅವ್ನು ಯಾವಾಗ ಕಿತ್ತಾಕಿದ್ನಲ್ಲ, ಸೊ ಅದು ನೆಕ್ಸ್ಟ್ ಡೇಯಿಂದನೇ ಅಲ್ಲಿ ಆ ಒಂದು ಮನೆ ಮಾತ್ರ ಶಬ್ದ ಕೇಳಿಸಿರುವಂಥದ್ದು. ಆ ಒಂದು ಖಾಲಿ ಮನೆಗೆ ಹೋದಂಗೆ ಮತ್ತು ಆ ಒಂದು ಪಾಳು ಬಿದ್ದಿರೋ ಮನೆಗೆ ಓಡಾಡ್ದಂಗೆ ಮಾತ್ರ ಶಬ್ದ ಕೇಳಿಸ್ಬರ್ತಿತ್ತು. ಆದರೆ ಈಗ ಆ ಒಂದು ಶಬ್ದ ಇದೆಯಲ್ಲ, ಯಾರೋ ಜೋರಾಗಿ ಅಳ್ಕೊಂಡು ಆ ಊರಿನ ಬೀದಿ ಬೀದಿಲೆಲ್ಲ ತಿರುಗಾಡೋ ಥರ ಶಬ್ದ ಬರುವಂಥದ್ದು, ಇದ್ದಕ್ಕಿದ್ದಂಗೆ ನಾಯಿಗಳೆಲ್ಲ ಜೋರಾಗಿ ಅಳೋದಕ್ಕೆಲ್ಲ ಶುರು ಮಾಡುವಂಥದ್ದು. ಸೊ ಈ ಥರ ಎಲ್ಲ ಘಟನೆಗಳು ಅವ್ರಿಗೆ ಆಗ್ತಿರುತ್ತೆ. ಸೊ ಇವ್ರು ನೋಡೋಂಥ ಪ್ರಕಾರ ಏನಕ್ಕೆ ಈ ಥರ ಒಂದು ನಾಯಿ ಜೋರಾಗಿ ಅಳ್ತಿದೆಯಲ್ಲ ಅಂತ ಹೇಳಿ ಅವರ ಮನೆಯ ಕಿಟಕಿ ಏನಿದೆಯಲ್ಲ, ಸೊ ಆ ಒಂದು ಕಿಟಕಿ ಆ ಕಡೆ ಊರಲ್ಲಿ ಹಳ್ಳಿ ಕಡೆ ಕಿಟಕಿ ಅಂದರೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ.
ಬರೀ ಎರಡು ಕಂಬಿನ ಹಾಕಿ ಬಾಗಿಲು ಮುಚ್ಚಿರೋವಂಥದ್ದು ಅಷ್ಟೇ. ಸೊ ಅದನ್ನ ಹೆಂಗಿದ್ರು ಒಂದು ತೆಕ್ಕೊಂಡೇ ಮಲ್ಕೊಂಡಿರೋವಂಥದ್ದು, ಗಾಳಿ ಆಗಲಿ ಗಾಳಿ ಆಡಲಿ ಅಂತ ಹೇಳಿ ತೆಗೆದ್ಬಿಟ್ಟೆ ಮಲಗಿರ್ತಾರೆ. ಆದ ಕಾರಣ ಇವರು ತೆಗ್ದಿರ್ತಾರಲ್ಲ, ಸೊ ಆ ಒಂದು ಸಮಯದಲ್ಲಿ ಜೋರಾಗಿ ನಾಯಿಗಳು ಬೇರೆ ಅಳ್ತಿತ್ತಲ್ಲ, ಸೊ ಏನು ಈ ಥರ ಶಬ್ದ ಆಗ್ತಿದೆಯಲ್ಲ ಅಂತ ಹೇಳಿ ಇವರು ಮತ್ತು ಇವರ ತಂದೆ ಇಬ್ಬರು ಕೂಡ ಎದ್ದು, ಅಂದರೆ ಆಚೆ ಹೋಗೋದಿಲ್ಲ. ಸೊ ಆ ಒಂದು ಕಿಟಕಿಯಿಂದನೇ ಬಗ್ದು ನೋಡಿದಾಗ ಅವರಿಗೆ ಕಾಣಿಸುವಂಥದ್ದು ಯಾವುದೋ ಒಂದು ಬಿಳಿಯ ಬಟ್ಟೆ ಹಾಕಿರುವಂತಹ ಒಂದು ವಿಚಿತ್ರ ಗಾಳಿ ಅಂತಲೇ ಹೇಳ್ಬೋದು. ಕೂದಲು ಕರೆಕ್ಟಾಗಿಲ್ಲ, ಕೈ ಕೂಡ ಏನೂ ಇಲ್ಲ, ಬರೀ ಬಟ್ಟೆ ಮಾತ್ರ ಗಾಳಿಯಲ್ಲಿ ತೇಲ್ತಿರೋ ಥರ ಅವ್ರಿಗೆ ಕಾಣಿಸ್ಬರುತ್ತೆ. ಸೊ ಅದು ಹಿಂಗಿದೆ ಅಂತ ಅಂದರೆ ಇವ್ರು ನೋಡೋಕ್ಕೂ ಕೂಡ ವಿಚಿತ್ರ ಅನಿಸುತ್ತೆ, ಒಂಥರ ಭಯ ಕೂಡ ಆಗುವಂಥದ್ದು. ಬೆಂಕಿಯಲ್ಲಿ ಆ ಒಂದು ಬಟ್ಟೆ ಇದೆಯೇನೋ ಅನ್ನೋ ಥರ ಕಾಣಿಸ್ಕೊಳ್ಳುತ್ತಂತೆ. ಸೊ ಅದಾದಮೇಲೆ ಆ ಒಂದು ಬೀದಿಯಿಂದ ಎಷ್ಟು ಜೋರಾಗಿ ಸೌಂಡ್ ಬರುತ್ತೆ, ಎಷ್ಟು ಜೋರಾಗಿ ಓಡೋಗುತ್ತೆ ಅಂತ ಹೇಳಿದ್ರೆ ಇವರು ಆ ಒಂದು ಓಡೋಗೋದನ್ನ ನೋಡ್ತಾನೆ ಇರ್ತಾರೆ. ಬಟ್ ಅವ್ರ ಕಣ್ಣು ಕಾಣದೇ ಇರೋ ಥರ ಹೋಗ್ಬಿಡುತ್ತೆ. ಆ ಒಂದು ಬಿಳಿ ಬಟ್ಟೆಯಲ್ಲಿ ಬೆಂಕಿ ಆ ಥರ ಕಾಣಿಸ್ಕೊಂಡಿರೋಂಥದ್ದು ಇವರು ಮತ್ತು ಇವರ ತಂದೆಗೆ. ಸೊ ಅದಾದಮೇಲೆ ಆ ಒಂದು ನಾಯಿ ಬೊಗಳ್ತಿತ್ತಲ್ಲ, ಸೊ ಆ ಒಂದು ನಾಯಿನ ಮುಟ್ಟಕ್ಕೂ ಕೂಡ ಅವರಿಗೆ ಧೈರ್ಯ ಇರೋದಿಲ್ಲ. ಸೊ ಅಷ್ಟು ಆ ಲೆವೆಲ್ಗೆ ಭಯ ಪಟ್ಕೊಂಡು ಇರುವಂಥದ್ದು. ಅದಾದಮೇಲೆ ಇವರು ಆ ಒಂದು ಊರನ್ನೇ ಬಿಟ್ಟು ಬೇರೆಯವ್ರಿಗೆ ಶಿಫ್ಟ್ ಆಗಿರುವಂಥದ್ದು. ಸೊ ಈಗ ಆ ಒಂದು ಊರಲ್ಲಿ ಯಾರೂ ಕೂಡ ವಾಸ ಇಲ್ಲ ಅಂತ ಹೇಳಿರುವಂಥದ್ದು. ಸೊ ಇದು ಅವರು ನಮಗೆ ತಿಳಿಸ್ಕೊಟ್ಟಿರುವಂತಹ ಕತೆ. ಕತೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Until then, take care, goodbye friends.